ಶಿಗ್ಗಾವಿಯ ಎಸ್ಪಿ ಮಾಮಲೆ ದೇಸಾಯಿ ಹೈಸ್ಕೂಲ್ನಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರನೇ ಸಾಲಿನಲ್ಲಿ ಎಸ್ಎಸ್ಎಲ್ಸಿ ವ್ಯಾಸಂಗ ಮಾಡಿದ ವಿದ್ಯಾರ್ಥಿಗಳು ಬೇರೆ ಬೇರೆ ಊರುಗಳಲ್ಲಿ ಹಂಚಿ ಹೋಗಿದ್ದು, ಇತ್ತೀಚೆಗೆ ಕೆಲವರು ಶಿಗ್ಗಾವಿಯಲ್ಲಿ ಸಮಾರಂಭವೊಂದರಲ್ಲಿ ಸೇರಿದಾಗ ಮಾಡಿದ ಪ್ರಯತ್ನದಿಂದ ಎಲ್ಲ ವಿದ್ಯಾರ್ಥಿಗಳ ವಾಟ್ಸ್ಆಪ್ ಗ್ರೂಪ್ ರಚನೆಯಾಗಿದೆ. ಸುಮಾರು ನಲವತ್ತು ವರ್ಷಗಳ ನಂತರ ವಾಟ್ಸ್ಆಪ್ ಗ್ರೂಪ್ನಲ್ಲಿ ಸೇರಿರುವ ಎಲ್ಲ ಸ್ನೇಹಿತ ಸ್ನೇಹಿತೆಯರು ಶಿಗ್ಗಾವಿಯಲ್ಲಿ ಒಂದು ದಿನ ಒಟ್ಟಾಗಬೇಕೆಂಬ ಅಭಿಲಾಷೆಯಿಂದ ಪೂರ್ವಭಾವಿಯಾಗಿಂದು ಒಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಈ ಬ್ಯಾಚ್ನ ವಿದ್ಯಾರ್ಥಿಯೊಬ್ಬರಾದ ಹುಬ್ಬಳ್ಳಿಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯ ಮಹೇಶ್ ದ್ಯಾವಪ್ಪನವರ್ ಅವರ ಚೇತನಾ ಕಾಲೇಜಿನಲ್ಲಿ ಸಭೆ ಸೇರಿದರು. ಶೀಘ್ರದಲ್ಲೇ ಶಿಗ್ಗಾವಿಯಲ್ಲಿ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಆಯೋಜಿಸಿ ಎಸ್ಎಸ್ಎಲ್ಸಿ ಬ್ಯಾಚ್ನ ಎಲ್ಲರನ್ನ ದೀರ್ಘಕಾಲದ ನಂತರ ಮುಖ ಭೇಟಿಯಾಗುವುದು ಮತ್ತು ವಿಶಿಷ್ಟವಾದ ರೀತಿಯಲ್ಲಿ ಸಮಾರಂಭವನ್ನು ಆಚರಿಸುವುದು ಹಾಗೂ ಮುಂದೆಯೂ ಕೂಡ ಈ ಗ್ರೂಪ್ನವರು ನಿರಂತರವಾಗಿ ಕಾರ್ಯಚಟುವಟಿಕೆಗಳಲ್ಲಿ ಸಕ್ರಿಯರಾಗಿರುವ ರೂಪುರೇಷೆಗಳ ಕುರಿತು ಚರ್ಚಿಸಲಾಯಿತು. ಪೂರ್ವಭಾವಿ ಸಭೆಯಲ್ಲಿ ನೀಲಮ್ಮ ಹಿರೇಮಠ್, ಗೀತಾ ಹೂಗಾರ್, ವಿನೋದಾ ಪಾಟೀಲ್, ಚನ್ನಮ್ಮ ಹವಣಗಿ, ಮೀರಾ ಮಾಳ್ವದೆ, ಪ್ರೇಮಲತಾ ಸರ್ಜಾಪುರ್, ವೀಣಾ ಕೋಳಿವಾಡ್, ಮೌಲಾಸಾಬ್ ಬೆಂಡಿಗೇರಿ, ಮಹೇಶ್ ದ್ಯಾವಪ್ಪನವರ್, ಶಿವಾನಂದ್ ಕುನ್ನೂರ್, ಮಂಜು ದ್ಯಾವಪ್ಪನವರ್, ಮಹಮ್ಮದ್ ಇಸ್ಮಾಯಿಲ್ ಬಡೇಮಿಯಾ, ರಮಾನಂದ್ ಕಮ್ಮಾರ್, ಆರ್ಸಿ ಹಿರೇಮಠ್, ಈರಪ್ಪ ಗಂಜಿಗಟ್ಟಿ ಹಾಜರಿದ್ದರು.